ಇವತ್ತು ಬೆಳಗ್ಗೆ ನೀವು ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಹೋಗಿ ಬಂದಿದ್ದೀರಿ. ಹೇಗಿದೆ ಅಲ್ಲಿ ಪರಿಸ್ಥಿತಿ? ವಾಸ್ತವ ಸ್ಥಿತಿಗತಿಗಳೇನಿದೆ ಒಳಗಡೆ? ಯಾರಿಗೂ ಬಿಟ್ಟಿರಲಿಲ್ಲ ಇಷ್ಟು ದಿನಗಳ ಕಾಲ, ನೀವು ಹೋಗಿ ಬಂದಿದ್ದೀರಿ.
ಹೌದೌದು. ಈಗ ನಿನ್ನೆ ನಾವು ಎಲ್ಲ ಟಿವಿಯಲ್ಲಿ ಕೂಡ ನೋಡ್ತಾ ಇದ್ದೀವಿ ನಾವು.
ಹ್ಮ್
ಅದು ನಮಗೆ ಖಂಡಿತ ಕೂಡ ಡೌಟ್ ಆಗಿತ್ತು, ಅದು ಸ್ಟೇಷನ ಅದು ಏನು ಅಂದ್ಬಿಟ್ಟು ಡೌಟ್ ಆಗಿತ್ತು.
ಹ್ಮ್
ಸೊ ನಮ್ಮ ಸೀನಿಯರು ಉಮಾಪತಿ ಅವರು ಹೇಳಿದ್ರು, ಇವತ್ತು ಹೋಗೋಣ ಅದೇನು ನೋಡೋಣ ಅಂದ್ಬಿಟ್ಟು.
ಹ್ಮ್ ಹ್ಮ್
It's a surprise. ಅಲ್ಲಿ ನೋಡಿದಾಗ ನಿಜ ಅಲ್ಲೊಂದು ಒಳ್ಳೆ ಏರಿಯಾ ಇದೆ, ಅದು ತುಂಬ ಒಳ್ಳೆ ಏರಿಯಾ ಇದೆ ಅದು.
ಹ್ಮ್ ಹ್ಮ್
ಅದು it is not a thickly populated area ಅದು.
ಹ್ಮ್
ಅಲ್ಲಿ ನೆಸೆಸರಿ ಏನು ಬಂತು ಅಂದ್ಬಿಟ್ಟು ಅಲ್ಲಿ ಏನು ಶಾಮಿಯಾನ ಹಾಕೋದು ಅಂದ್ಬಿಟ್ಟು.
ಹ್ಮ್
ಶಾಮಿಯಾನ ಇದು ಪೊಲೀಸ್ ಸ್ಟೇಷನ್ ಅಂದರೆ ಅದು ಟ್ರಾನ್ಸ್ಪರೆಂಟ್ ಆಗಿರಬೇಕು, ಅದು very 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 much transparent ಇರಬೇಕು.
ಹ್ಮ್ Correct.
ಅಲ್ಲಿ ಶಾಮಿಯಾನ ಇದೆ. ಆಮೇಲೆ ನೋವಾಗುತ್ತೆ ನಮಗೆ, ಒಂದು ಆಸ್ಪತ್ರೆ ಮತ್ತು ಪೊಲೀಸ್ ಸ್ಟೇಷನ್ 24 ಗಂಟೆ ಅಂದರೆ 365 and quarter days ಯಾವ ಕಾರಣಕ್ಕೂ ಕ್ಲೋಸ್ ಆಗಬಾರ್ದು.
ಓಪನ್ ಇರಬೇಕು. ಹೌದು.
ಇಲ್ಲಿ ಕ್ಲೋಸ್ ಮಾಡ್ಕೊಂಡಿದ್ದಾರೆ, ಕ್ಲೋಸ್ ಆಗಿದೆ. ಆಮೇಲೆ ಎಲ್ಲ ಪೊಲೀಸರು ಮುಂದೆ ನಿಂತಿದ್ದಾರೆ. ಸಾಮಾನ್ಯ ಇವತ್ತು ಏನಾಗಿದೆ, ಜನರಿಗೆ ಸ್ಟೇಷನ್ ಹೋಗ್ಬೇಕಾದ್ರೆ ಭಯ.
ಹ್ಮ್ ಜನರಲ್
ಜನರಲಿ ಕಾಮನ್ ಪೀಪಲ್ ಏನಿದ್ದಾರೆ, ಸಾಮಾನ್ಯ ಜನರಿಗೆ ಭಯ ಆಗುತ್ತೆ. ಅಂಥದ್ರಲ್ಲಿ ಈಗ ನಿಂತ್ಕೊಂಡ್ರೆ ಯಾರು ತಾನೇ ಹೋಗ್ತಾರೆ? ನಾವು ಇದೇನು ಫಸ್ಟ್ ಟೈಮ್ ಯಾವುದೋ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಹೋದವರಲ್ಲ, ಎಲ್ಲ ಕಡೆ ಹೋಗಿದ್ದೀವಿ ನಾವು.
ಹ್ಮ್
ಆಮೇಲೆ ಇನ್ನೊಂದು ಇದು ಭಾಳ ಮುಖ್ಯವಾಗಿ, ನಾವು CBI cases ತೊಗೊಂಡಿದ್ದೀವಿ ನಾವು, ಅಲ್ಲಿ ಹೋಗ್ತೀವಿ ನಾವು ನೋಡಿಲ್ಲ.
ಹ್ಮ್
CCBಗೆ ವೆರಿ ಆಫನ್ ಹೋಗ್ತೀವಿ ನಾವು, ಅಲ್ಲಿ ನೋಡಿಲ್ಲ.
ಹ್ಮ್
ಆಮೇಲೆ ಇಲ್ಲಿ ಬೆಂಗಳೂರಲ್ಲಿ ನಾವು ಟೆರರಿಸ್ಟ್ಗಳನ್ನ ಅರೆಸ್ಟ್ ಮಾಡಿರ್ತಾರಲ್ಲ, ಆಗ ನೋಡೋಕೆ ಹೋಗಿರ್ತೀವಿ ನಾವು, ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಟಡಾ, NIA ಎಲ್ಲೂ ಕೂಡ ಇಲ್ಲ, ಇಲ್ಲೆಲ್ಲೂ ಕೂಡ ಇಲ್ಲ.
ಹ್ಮ್ ಹ್ಮ್
ಸೊ ಇಲ್ಲಿ ಏನು ಬಂತಂತ ನನಗೆ ಡೌಟ್ ಇತ್ತು.
ಹ್ಮ್
ಆಗ ನನಗೆ ಕ್ಲಿಯರ್ ಆಯ್ತು ನನಗೆ, ಹೌದು ಸಮಥಿಂಗ್ is going inside ಅಂತ.
ಸಮಥಿಂಗ್ ವೆಂಟ್ ರಾಂಗ್ ಅಂತ.
ಹೌದು, ವೆಂಟ್ ರಾಂಗು, ಅದಕ್ಕೆ ಅವರು ಹಾಕ್ತಾರೆ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
It's quite natural. ಇಲ್ಲಿ ಬ್ಯಾಂಗ್ಳೂರ್ ಸಿಟಿ ಇದು, ಬ್ಯಾಂಗ್ಳೂರ್ ಸಿಟಿ ಇದು, ಬ್ಯಾಂಗ್ಳೂರ್ ಸಿಟಿಯಲ್ಲಿ ಈ ಗತಿ ಅಂತ ಹೇಳಿದ್ರೆ ಇದು ಏನು ನಡೀತಾ ಇದೆ ಇದು?
ಹ್ಮ್
ಸೊ ಅದಕ್ಕೆ the best. ಈಗ ನಾವು ಕೇಳ್ತೀವಿ, ನಾವು ಊಟ ಸರ್ ಅವ್ರಿಗೆಲ್ಲ ಬಿರಿಯಾನಿ ಕೊಟ್ಟುವ? ಇಲ್ಲ. ಸರ್ ಅವ್ರಿಗೆ ಸಿಗರೇಟ್ ಕೊಟ್ಟುವ? ಇಲ್ಲ. ಹಾಸಿಗೆ ಎಲ್ಲ ಕೊಟ್ರ? ಇಲ್ಲ ಅಂತ ಹೇಳ್ತಾರೆ. ಏನು ಮಾಡೋದು? ಇದು ನಾನು ಯೋಚನೆ ಅಲ್ಲ, ನನ್ನ ಯೋಚನೆ ಅಲ್ಲ, ಅದು ಸುಪ್ರೀಂ ಕೋರ್ಟ್ ಇದನ್ನು ಗಂಭೀರವಾಗಿ ತೊಗೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ ತಗೊಂಡು ಪ್ರತಿ ಸ್ಟೇಷನ್ ಕೂಡ, it is not a specific, ಎಲ್ಲ ಠಾಣೆಯಲ್ಲೂ ಕೂಡ entrance, exit, SHO room, particularly ಈ ಲಾಕಪ್ಪು, ಲ್ಯಾಬೊರೇಟ್ರಿ, ವಾಶ್ರೂಮ್ ಎಲ್ಲ ಕಡೆ ಇರಬೇಕು ಅಂಥೇಳಿ.
ಹ್ಮ್ ಹ್ಮ್
ಅದನ್ನು ಮಾತ್ರ ಅಲ್ಲ, ಅದನ್ನು ಎಲ್ಲೆಲ್ಲಿ ಡಿಸ್ಪ್ಲೇ ಮಾಡ್ತೀವಿ ಅದನ್ನು ಒಂದು ಬೋರ್ಡ್ ಅಂತ ಹಾಕ್ಬೇಕಲ್ಲಿ, ಇಂಥ ಕಡೆ ಹಾಕಿದ್ದೆ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಈ ಠಾಣೆಯಲ್ಲಿ ಇಲ್ಲ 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 ಇಲ್ಲ.
CCTV ಇಲ್ವಾ? ಓಕೆ.
ಆಮೇಲೆ ನಾನು ನಮ್ಮ ಅಬ್ಸರ್ವೇಷನಲ್ಲಿ ಸುಧಾ ಮೇಡಮ್ ಹೇಳ್ತಾ ಇದ್ದಾರೆ, ಸರ್ ಎಲ್ಲೂ ಕೂಡ ಇಲ್ವಲ್ಲ CCTV ಅಂತ. ತಾವೊಂದು ಸಣ್ಣದು ಇದು ಮಾಡಿದ್ರೆ ಹೊಸ ಸ್ಟೇಷನ್ ಅಂತ. ಇಲ್ಲ, ಅಲ್ಲಿ ಯಾರೋ ಹೇಳಿದ್ರು ನನಗೆ ಲಾಸ್ಟ್ ಮಾರ್ಚಿಗೆ, ಅಂದರೆ ಈಗ 15 ತಿಂಗಳಾಗಿದೆ.
ಹಾಂ
ಈಗ
ಹಾಂ
ಅದು ಸ್ಟೇಷನ್ ಏನು ಎಸ್ಟಾಬ್ಲಿಷ್ ಆಗುತ್ತೋ ಅವತ್ತೇ CCTV camera ಹಾಕಬೇಕದು. ನಾನು ಹೇಳಿದ್ದಲ್ಲ, ಅಗೇನ್ ಸುಪ್ರೀಂ ಕೋರ್ಟ್ ಹೇಳಿದ್ದು ನಾವು.
ಹ್ಞೂ ಹ್ಞೂ
ಆದ್ದರಿಂದ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ.
ಹ್ಞೂ
ಇದನ್ನು ನೋಡಿ ಯಾರು ಅಧಿಕಾರಿಗಳಿದಾರಲ್ಲೋ ಅವ್ರಿಗೆ ಜ್ಞಾಪಕ ಮಾಡ್ತೀನಿ ನಾನು. ಮೊನ್ನೆ not even 3 months before Nangli police station border ಆಂಧ್ರಾಗೂ ನಮಗೂ ಅಲ್ಲಿ ಇದೇ ರೀತಿ ಯಾರೋ ಒಬ್ಬ ಅಕ್ಯೂಸ್ನ ಅವನು ಲಾಕಪ್ ಡೆತ್ ಆದ ಅವನು.
ಹ್ಞೂ ಓ
ಅಲ್ಲೆಲ್ಲ ಜನ ಎಲ್ಲ ಹೋಗಿ ಕೇಳ್ತಾರೆ, ಅಲ್ಲಿ ಎಲ್ಲ ಕೇಳ್ತಾರೆ. ಆಂಧ್ರ ಅವನು ಪಾಪ ತಾಯಿ ವಯಸ್ಸಾದವಳು ಬರು, ಅವನು 30 ವಯಸ್ಸು ಅವನಿಗೆ, ಇಲ್ಲ ಇಲ್ಲ ಅಂತ ಹೇಳಿದ್ರು. ಆಮೇಲೆ CCTV ಕೇಳಿದ್ವಿ ನಾವು, ನಮ್ಮ ತಂಡನೇ ಕೇಳಿದ್ದಕ್ಕೆ ಯಾರ್ಯಾರೋ ಅಧಿಕಾರಿಗಳು, ನಮ್ಮ ಪರಿಚಯ ಇರೋರು, ಅಡ್ವೊಕೇಟ್ಸ್ ಇನ್ನೊಬ್ರು ಮತ್ತೆ ಎಲ್ಲ ಫೋನ್ ಮಾಡ್ತಾರೆ, ಸರ್ ಬೇಡಿ ಸರ್ ಬೇಡಿ ಸರ್ ಅಂತ.
ಹ್ಞೂ
ಆಮೇಲೆ CCTV ಬಂತು. ಆ ಸಬ್ ಇನ್ಸ್ಪೆಕ್ಟರ್, ಅವನು SHO sub inspector ಆಗಿರ್ತಾನೆ, ಸಸ್ಪೆಂಡ್ ಆಗಿದ್ದಾನೆ ಅವನು.
ಓಕೆ ಓಕೆ
ಈ ಥರ ಕೇಸಸ್ ಇದೆ ಇದರ.
ಹ್ಞೂ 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 ಹ್ಞೂ
ನಮ್ಗೆ ನೋವಾಗುತ್ತೆ ಇವಾಗ. ಏನಿದು ಕಾನೂನು ಅಂತ ಹೇಳಿದ್ರೆ it should be equal to ಎಲ್ಲ ಪ್ರೆಸಿಡೆಂಟು ಪ್ಯೂನ್ವರೆಗೂ ಕಾಮನ್ ಆಗಿರಬೇಕು.
ಹ್ಞೂ
ಇದನ್ನು ಸ್ಪೆಷಲ್ ಮಾಡೋದು. ಮತ್ತು ಸಾಹೇಬರು ಕೇಳ್ತಾ ಇರ್ಬೇಕಾದ್ರೆ ಅವರು SHO ಅವರು ಇನ್ಸ್ಪೆಕ್ಟ್ರು, ಸರ್ ಕಲ್ ತೂರಾಟ, it's not a shame. ಏನು ಬೆಂಗಳೂರಲ್ಲಿ ಎಂತೆಂಥ ಕಾರ್ಯಕ್ರಮ ಮಾಡಿದ್ದೀವಿ ನಾವು, ಒಂದು ಕ್ರಿಕೆಟ್ ಆಗುತ್ತೆ, ಲಕ್ಷಗಟ್ಟಲೆ ಜನ ಬರ್ತಾರೆ, ಸಣ್ಣ ಇನ್ಸಿಡೆಂಟ್ ಆಗಲ್ಲ. ಯಾರದಕ್ಕೆ ಕಾರಣ? ಪೊಲೀಸವರು.
ಕರೆಕ್ಟ್,
ಆಮೇಲೆ ಈಗ ಮೊನ್ನೆ ತಾನೇ ಎಲೆಕ್ಷನ್ ಆಯಿತು, ಆ ರ್ಯಾಲಿ ಆಯಿತು, ನಾಮಿನೇಷನ್ ಆಯಿತು, ಲಕ್ಷ ಲಕ್ಷಗಟ್ಟಲೆ ಜನ ಬಂದರು.
ಹೌದು.
ಏನಾಯಿತು? ಎಲ್ಲೂ ಕೂಡ ಏನೂ ಆಗಲಿಲ್ಲ. ಆದ್ದರಿಂದ ಇದರಲ್ಲಿ ನಮಗೆ ಅನುಮಾನ ಇದೆ.
ಹ್ಞೂ
ಇದನ್ನಂತೂ ಉಮಾಪತಿಯವರು ಎಲ್ಲೋ ನೀವು ಹೇಳ್ದಂಗೆ ಹೈಕೋರ್ಟ್ ಅವರಿಗೆ ತೊಗೊಂಡು ಹೋಗ್ತೀವಿ ನಾವು.
ಓಕೆ.